ನ್ಯಾಯಬೆಲೆ ಅಂಗಡಿಗೆ ಕಳಪೆ ಗುಣಮಟ್ಟದ ಜೋಳವನ್ನ ಸಪ್ಲೈ ಮಾಡಲಾಗ್ತಾ ಇದೆ ಎನ್ನುವಂತ ಗಂಭೀರ ಆರೋಪ ಕೇಳಿಬಂದಿದೆ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಭಾಗದಲ್ಲಿ ಈ ರೀತಿಯಾಗಿ ದೊಡ್ಡ ದಂಧೆಯೇ ನಡೀತಾ ಇದೆ. ಜನರು ಕಳಪೆ ಜೋಳವನ್ನ ಹಾಗಾದ್ರೆ ಸೇವನೆ ಮಾಡಬೇಕಾ ಎನ್ನುವುದಾಗಿ ಒಂದಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಹಿಟ್ಟು, ಹುಳ ಮಿಶ್ರಿತ ಜೋಳವನ್ನ ಆಹಾರ ಇಲಾಖೆ ಪೂರೈಸಿದೆ ಎನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಿಸಿದಂಥ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಸಮೀಪದ ಮೆಟ್ರಿ ಗ್ರಾಮದಲ್ಲಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಹಾರ ನಾಗರಿಕ ಸರಬರಾಜು ಇಲಾಖೆಯಿಂದ ಕಳಪೆ ಜೋಳವನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಮೆಟ್ರಿ ಗ್ರಾಮದ ಪಡಿತರದಾರರಿಗೆ ಕಳಪೆ ಜೋಳವನ್ನ ಪೂರೈಕೆ ಮಾಡಲಾಗ್ತಾ ಇದೆ ಎನ್ನುವಂಥ ಗಂಭೀರ ಆರೋಪ ಕೇಳಿಬಂದಿದೆ. ಬಳ್ಳಾರಿಯ ಹಲವು ಪಡಿತರ ಅಂಗಡಿಗಳಿಗೆ ಯೋಗ್ಯವಲ್ಲದ ಜೋಳವನ್ನ ಸಪ್ಲೈ ಮಾಡಲಾಗ್ತಾ ಇದೆ. ಉಪಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ ಆಲ್ರೆಡಿ. ಆದರೂ ಕೂಡ ಅಧಿಕಾರಿಗಳು ಈ ರೀತಿಯಾಗಿ ಕಳ್ಳಾಟವನ್ನು ಆಡ್ತಾ ಇದ್ದಾರೆ. ಸಾರ್ವಜನಿಕರಿಂದ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತರಾತುರಿಯಲ್ಲಿ ಕಳಪೆ, ಹುಳ ಮಿಶ್ರಿತ ಹಿಟ್ಟಾದ ಜೋಳವನ್ನ ಇಲ್ಲಿ ವಿತರಣೆ ಮಾಡಲಾಗ್ತಾ ಇದೆ. 1 ಕೆಜಿ ಜೋಳದಲ್ಲಿ ಅರ್ಧ ಕೆಜಿ ಬರೀ ಹಿಟ್ಟಿರುತ್ತೆ. ಹುಳ ಮಿಶ್ರಿತ ಜೋಳವನ್ನ ಕೊಟ್ಟರೆ ಹೆಂಗ್ ಸ್ವಾಮಿ ತಿನ್ನೋದು ಅಂತ ಹೇಳಿ ಸದ್ಯ ಜನರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಇಂಥ ಜೋಳ ಹಾಕಿದ್ರೆ ಹೆಂಗ್ ತಿಂತಾರಪ್ಪ ಇವು ಜೋಳ? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಬಡವ್ರು ಹೆಂಗ್ ತಿಂತಾರೆ ಇಂಥ ಜೋಳ? ಅಷ್ಟೇ.
ಈ ತರ ಜೋಳ ಇದ್ರೆ ಹುಳ ಇದಾವ ಜಗ್ಗ ಇದ್ರಾಗ. ನೀರ್ ಹಾಕಿ ತೊಳೆದು ಹಾಕಿ ತೊಳೆದ್ರುನು ರೊಟ್ಟಿ ಮಾಡಕ್ ಬರಲ್ಲ, ಹೆಂಗ್ ತಿನ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಡವರಿಗೆ ಸ್ವಲ್ಪ ಚೆನ್ನಾಗಿರೋವು ಜೋಳ ಹಾಕ್ಲಿ ಅಂತ ಕೇಳ್ಕೊಂತ.
ಇಂಥ ಜೋಳ ಹಾಕಿದ್ರೆ ಹೆಂಗ್ ತಿಂತಾರಪ್ಪ ಇವು ಜೋಳ? ನಮ್ಗೆ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಬಡವ್ರು ಹೆಂಗ್ ತಿಂತಾರೆ ಇಂಥ ಜೋಳ? ಅಷ್ಟೇ.
ಈ ತರ ಜೋಳ ಇದ್ರೆ ಹುಳ ಇದಾವ ಜಗ್ಗ ಇದ್ರಾಗ. ನೀರ್ ಹಾಕಿ ತೊಳೆದು ಹಾಕಿ ತೊಳೆದ್ರುನು ರೊಟ್ಟಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರತಿನಿಧಿ ವೀರೇಶ್ ನಾಯ್ಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಗಮನಿಸ್ತಾ ಇದ್ವಿ, ಇಂಥ ಗುಣಮಟ್ಟದ ಜೋಳವನ್ನ ಕೊಟ್ರೆ ಜನ ತಿನ್ನೋದು ಹೆಂಗೆ? ಒಂದ್ ಸ್ವಲ್ಪ ಬುದ್ಧಿ ಬೇಡವ ಅಧಿಕಾರಿಗಳಿಗೆ ಹೇಗೆ?
ಖಂಡಿತ ಸಂಪತ್, ಏನೋ ಕಳೆದ ವಾರವಷ್ಟೇ ಉಪ ಲೋಕಾಯುಕ್ತ ಅಧಿಕಾರಿಯಾಗಿರ್ತಕ್ಕಂಥ ಬಿ ವೀರಪ್ಪ ಅವರು ನೇರವಾಗಿ ಏನು ಜೋಳ ಇಟ್ಟಿರ್ತಕ್ಕಂಥ ಜೋಳಾಣು ನಿಗಮ ಮಂಡಳಿ ಕೇಂದ್ರಕ್ಕೆ ಭೇಟಿ ನೀಡಿ ಒಂದು ಪರಿಶೀಲನೆ ನಡೆಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನೋ ಗಬ್ಬು ನಾರ್ತಕ್ಕಂಥ ಜೋಳವು ಕೂಡ ಕಂಡು ಬಂದಿರ್ತಕ್ಕಂಥದ್ದು. ಸುಮಾರು 2 ವರ್ಷಗಳ ಹಿಂದೆ ಸ್ಟಾಕ್ ಮಾಡಿರ್ತಕ್ಕಂಥ ಜೋಳವನ್ನ, ಇದೇ ಜೋಳವನ್ನು ಕೂಡ ಈಗ ಬಳ್ಳಾರಿ ಜಿಲ್ಲೆಯಾದ್ಯಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನಾಗಿದೆ ಒಂದು ನ್ಯಾಯಬೆಲೆ ಅಂಗಡಿಗಳಿಗೆ ಪೂರೈಕೆ ಮಾಡಿದ್ದು, ಇದೇ ಒಂದು ಜೋಳವನ್ನ ಕೂಡ ಏನು ಪಡಿತರ ಹಕ್ಕಿ ಪಡಿತಕ್ಕಂಥ ಜನರಿಗೆ ಪೂರೈಕೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೊಚ್ಚಿಗೇರಿರ್ತಕ್ಕಂಥ ಏನು ಬಳ್ಳಾರಿ ಜಿಲ್ಲಾ ಕಂಪ್ಲಿ ತಾಲೂಕಿನ ಮೆಟ್ರಿ ಗ್ರಾಮದಲ್ಲಿ ಕೂಡ ಒಂದು ಆಕ್ರೋಶವನ್ನ ಹೊರ ಹಾಕಿರ್ತಕ್ಕಂಥದ್ದು. ಏನು ಗಬ್ಬು ನಾರತಕ್ಕಂಥ ಜೋಳವನ್ನ ಯಾವುದೇ ಕಾರಣಕ್ಕೂ ನಾವು ತೆಗೆದುಕೊಳ್ಳಿಲ್ಲ, ಒಳ್ಳೆ ಜೋಳವನ್ನ ಕೊಟ್ಟರೆ ಮಾತ್ರ ನಾವು ತೆಗೆದುಕೊಳ್ತೇವೆ ಅಂತ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತವಾಗ್ತಾ ಇದೆ. ಏನು ಕಳೆದ ಹಲವಾರು ದಿನಗಳ ಹಿಂದೆ ಸಾಕಷ್ಟು ರೀತಿಯಲ್ಲಿ ಜೋಳವನ್ನ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿರ್ತಕ್ಕಂಥ ಜೋಳವನ್ನ ಸ್ಟಾಕ್ ಮಾಡಿದ್ದು, ಅದರಲ್ಲಿ ಧೂಳು, ದುಮ್ಮು ಮತ್ತು ಜೊತೆಗೆ ಏನು ಗಬ್ಬು ನಾರ್ತಕ್ಕಂಥ ಜೋಳವನ್ನ ಕೂಡ ವಿತರಣೆ ಮಾಡ್ತಿದೆ. ಈ ಕೂಡಲೇ ಅದನ್ನ ತೆರವು ಮಾಡ್ಬೇಕಂತ ಕೂಡ ಲೋಕಾಯುಕ್ತರು ಕೂಡ ಒಂದು ಖಡಕ್ ಸೂಚನೆ ಕೊಟ್ಟಿದ್ರು. ಇದನ್ನು ಧಿಕ್ಕಾರ ಮಾಡಿರ್ತಕ್ಕಂಥ ಅಧಿಕಾರಿಗಳು ಅದೇ ಒಂದು ಜೋಳವನ್ನ ಪೂರೈಕೆ ಮಾಡಿ ಈಗ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥದ್ದು ತಪ್ಪಾಗ್ಲಾರ್ದು. ಸಂಪತ್.
Thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಜೀವ ಎಲ್ಲ ಹಿಂಡ್ಬಿಡ್ತಾರ ಮಕ್ಕಳಿಗೆ, ಮತ್ತೆ ವಯಸ್ಸಾದವರಿಗೆ, ಮತ್ತೆ ಇನ್ನು ನೋಡಿ ಅಧಿಕಾರಿಗಳೆಲ್ಲ ಕಳಪೆ ಆಹಾರ ಕಳಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.